ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಿಮಗೆ 8 HP engine oil ಎಲ್ಲ ತುಂಬೋದು ಹ್ಯಾಂಗ ಅಂತ ಈಗ ಮುಂದೆ ವೀಡಿಯೋದ ಬತ್ಕಣಿ. ಹಾಗೆ ಮತ್ತು ನೀವು ಎಲ್ಲ ತುಂಬ ಜನಕ್ಕೆ ಅಂತಿದ್ದೀರಿ, ನೀವು ಬಂಗಡಿ ಎಲ್ಲ ಜಾಸ್ತಿ ಕೊಡ್ತಿದ್ದೀರಿ, ನಿಮ್ಮ ಸ್ಕೇಲ್ ಸಮೇತ ಕಣ್ಕಣಿ ಹಾಗೆಲ್ಲ ಅಂದಿದ್ದೀರ. ಅದು ನಾವು ಖಂಡಿತ ನೀವು ಮುಂದೆ ಬತ್ಕಣಿದ್ದು ಎರಡು ವೀಡಿಯೋ ನಿಮ್ಗೆ ಅದ್ರೆ ಗೊತ್ತಾಗ್ತದೆ ಸ್ಕೇಲ್ ಸರಿ ಇತ್ತಾ ಇಲ್ಲಿ ಜಾಸ್ತಿ ಬಂಗಡಿ ಹಾತಿತ್ತ ನೀವೇ ಕಾಣಿ ಮುಂದೆ. ಏ ಬ್ಯಾರಲ್ಲಿ ವೀಡಿಯೋ ಹಾಕಿದಿ ಸಮ ಹಿಲಲ್ಲಿ ಇರ್ತಿದ್ವಿ. ಅದೇ ಈಗ ಆಯಿಲ್ ಹಾಕಿತ್ತು ಅದಕ್ಕೆ, ಅದಕ್ಕೋಸ್ಕರ ಇದೆಲ್ಲ ಜುಗಾಡ್ ಮಾಡಿತ್ತು. ಇದ್ರಾಗ ಅಷ್ಟು ನೀರು ಹಾತಿಲ್ಲ, ಅದಕ್ಕೆ ನೀರು ಹಾಕಿ ಇದು ನೀರು ಹಾಕಿ ಬಿಡು ಅಂದ. ಈಗ ಚೂರು ಚೂರು ಹತ್ತದೆ ಅಂತ ಹತ್ತಿಲ್ಲ ಬಿಡಿ. ಈಗ ಇದು ಹಾಕಿ ಇಡ್ಕೀಗ 100 ವರ್ಷದ ಆಯಸ್ಸಿನಂತೆ ಟಿರಿಡಿಡಿನ್ ಟಿರಿಡಿಡಿನ್.
8 HPಗೆ ಇದರ ಒಂದು ಬ್ಲ್ಯಾಕ್ ಕಲರ್ ಇತ್ತು ಕಣೆ, ಅದು ತೆಗ್ದು ಅದರೊಳಗಿಂದ ಆಯಿಲ್ ತುಂಬುದ, ಅದು ಯಾವ ಥರದ ತುಂಬ್ತಾರೆ ಅಂತ ಕಾಣಿ.
ಕಾಣ್ಲಕ್ ನೀವು ನೀರು ಯಾರು ಗೊತ್ತಾ ಕಾಣಿ. ಮತ್ತೆ ಬೇಕಾದ್ರೆ ಎಷ್ಟು ಬೇಕಾದ್ರೆ ಹೇಳಲ್ಲ ಇಡ್ತಾನೆ. ಇಲ್ಲಿಂದೆಲ್ಲ ಮತ್ತೆ ಕಣ್ಕಣಿ ಫಸ್ಟ್.
ಇದು ಮತ್ತು ನೀವು ಸ್ಟಾರ್ಟ್ ಮಾಡಿ ಅದು ಆಯಿಲ್ ತುಂಬ್ಕದ, ಮತ್ತು ನೀವು ಅದು ಉಪ್ಪು ನೀರಾಗೆ ಸ್ಟಾರ್ಟ್ ಮಾಡಿ ತುಂಬುದಲ್ಲ, ಅದು ಚಪ್ಪು ನೀರಾಗೆ ಒಂದು ಸರ್ತಿ ಫುಲ್ ಸ್ಟಾರ್ಟ್ ಮಾಡಿ ಇಂಜಿನ್ ಫುಲ್ ಚಪ್ಪು ನೀರು ಆಯ್ಕದ ಒಂಥರ.
ಈಗ ಫಸ್ಟಿಗೆ ಗೊತ್ತಿತ್ತ ಆಯಿಲ್ ಎಲ್ಲ ತುಂಬೋದಕ್ಕೆ ಫಸ್ಟ್ ಕಾಣಿ. ಹೇಳಿಕೊಡೋರು ಮತ್ತೊಬ್ರು ಇದ್ರ ಅರೆ ಮುಖ ತೋರ್ಸೋದಿಲ್ಲ ಅಂತೇಳಿ ಬರ್ತಿಲ್ಲ ಹೊಗೆ ಜಾಸ್ತಿ.
ಚಪ್ಪು ನೀರು ಹಾರ್ಕೊಳ್ಳೆ ಅದು ನೀವು ಚೆಕ್ ಮಾಡ್ಕೊ, ಅದು ಹಿಂದೆ ಒಂದು ವಾಟ್ರ್ ಬರ್ತಿರುತ್ತೆ, ಆ ವಾಟ್ರಿಗೆ ಆ ನೀರು ಚಪ್ಪಿ ಆಯ್ತಾ ಉಪ್ಪಿತ್ತ ಕಾಣ್ಕೊಂಡು ಚಪ್ಪಿ ಹಾರ್ಕೊಳ್ಳೆ ಆಮೇಲೆ ಅದು ಆಯಿಲ್ ತುಂಬ ಸ್ಟಾರ್ಟ್ ಮಾಡ್ಕೋದು. ಇದು ನಮ್ಮ ವಿಜಯಣ್ಣ.
ಈಗ ಎಂತ ಇತ್ತಲ್ಲ ಈ ನಮ್ಗೆಲ್ಲ ಹೊಗೆ ಬರ್ತಲ್ಲ ವಿಜಯಣ್ಣ.
ಆಗ ನೀವು ಕಾಣ್ತಿದ್ದೀರಲ್ಲ ಅದು ತೆಗೆದು ತೆಗೆದ್ರೆ ಗುಳೆ ಆ ಥರ ಒಂದು ಸಿಕ್ಕತ್ತೆ ಅದರೊಳಗೆ. ಆಮೇಲೆ ಒಂದು ಚಾಂಗ್ ಇರುತ್ತೆ, ಆ ಚಾಂಗಿನ ತಗೊಂಡು ಅದು ನೀವು ಆಯಿಲ್ ಗನ್ ಇರ್ತಾನೆ, ಆ ಗನ್ನಾಗೂ ತುಂಬಲಕ್ಕ ಅದು ರೈಸ್ ಮಾಡಿ ತುಂಬ್ತಿರ್ತಾರೆ. ರೈಸ್ ಮಾಡಿ ಇದೇ ಥರ ಆಯಿಲ್ ತುಂಬೋದು ಅದೀಗ. ಮತ್ತು ರೈಸ್ ಮಾಡ್ದಂಗೆ ಇಲ್ಲ ಒಂದ್ಸತಿ ಬಂದು ಬಿತ್ತರೆ ಮತ್ತೆ ಪುನಃ ಇದೆ. ಈಗ ಬಂದು ಬಿದ್ದಿತ್ತು ಅದು ಇದ್ರ ಹಿಂದೆ ಸ್ಟಾರ್ಟ್ ಆಪುದು ಈಗ ಕಾಣಿ ಒಂದ್ಸತಿ ಸ್ಟಾರ್ಟ್ ಆಗ್ತೀಗ. ಈಗ ಮತ್ತೆ ಗಟ್ಟಿ ಅವ ಸ್ಪೀಡಾಗಿ ಕೊಟ್ಟು ತಿಪ್ಪಿ ತಿಪ್ಪಿ ಮಾಡ್ಕೊ, ಅದು ಎಲ್ಲ ಇಂಜಿನ್ ಒಳಗೆ ಹೊತ್ತ ಫುಲ್ ಆಯಿಲ್. ಅಷ್ಟೊತ್ತಿಗೆ ಅದು ಬ್ಲಾಕ್ ಆತು.
ಬಂದಿತ್ತಲ್ಲ ಇದು
ಅಷ್ಟೊತ್ತಿಗೆ ಅದು ಕರೆಕ್ಟ್ ಇಂಜಿನ್ ಆಯಿಲ್ ಫುಲ್ ಇದು ತುಂಬಿರುತ್ತೆ.
ಈ ಕೈ ಐತಲ್ಲ
ಸಿಂಪಲ್ ಮೆಥಡ್ ಇದ್ದ, ನೀವು ಮನೆಗೆ ಮಾಡ್ಲಕ್ಕಿದೆಲ್ಲ, ಬೇರೆ ಬದಿಯಲ್ಲೆಲ್ಲ ಗ್ಯಾರೇಜಿಗೆ ಕೊಟ್ಕೊಂಡಿಲ್ಲ. ಇದೆಲ್ಲ ಯೂಸ್ ಯಾರಿಗಂದ್ರೆ ಈಗ ಇಂಜಿನ್ ಯಾರ ಹತ್ರ ಇತ್ತು ಕಾಣಿ ಅವರಿಗೆಲ್ಲ ಒಳ್ಳೆ ಯೂಸ್ ಇತ್ತಿದೆ ಇನ್ಫಾರ್ಮೇಷನ್.
ಸಣ್ಣ ಮಗಿಗೆ ಅಂತ.
ಇದೀಗ ಮಾತ್ರ ಸ್ಟಾರ್ಟ್ ಆಗ್ತದೆ. ಇನ್ನೀಗ ಇದು ಕೆಳಗೆ ಇಟ್ಟೆ ಸ್ಟಾರ್ಟ್ ಇದು ಮಾಡ್ತೀವಿ ಆಯಿಲ್ ತುಂಬೋದು.
ಹಾ ನೀನ್ ಮಾಡು, ನಮ್ಗೆಲ್ಲ ಗೊತ್ತು ಎಂತಾರು ಆರು ಮರ
ಈಗ ಎಂತ ಇಲ್ಲ, ಈಗ ಹೇಳ್ತೆ, ಈಗ ಇನ್ನೇನು ಸ್ಟಾರ್ಟ್ ಮಾಡೋಕ್ಕಾಗ್ತಿಲ್ಲ ಇನ್ನು ಮತ್ತೆ ಇನ್ನು 1 ಸೆಕೆಂಡ್.
ಸ್ಟಾರ್ಟ್ ಮಾಡು. ಹಾ.
ಈಗ ಇದು ಎಳ್ದಷ್ಟು ಹಕ್ಕ ಎಳಿಗ ಹಾರಿ ಎತ್ತಲ್ಲ.
ಇಂಜಿನ್ ಹಿಡ್ಕೊ, ಹಿಡ್ಕೊಂಡು ಕೇಳೋದು, ಇಂಜಿನ್ ಕಾಲ್ ಹಿಡ್ಕೊಂಡು, ಇಂಜಿನ್ ಕಾಲ್ ಹಿಡ್ಕೊಂಡು.
ಹಾಕ್ತಾ ಭಾಳ ಭಾಳ ಹಂಗ.
ಹಗುರ ಹಗುರ ಹೇಳು, ಆ ಥರ ಹೇಳೋದಲ್ಲ.
ಮತ್ತೆ?
ಹಗುರ ಒಂದೊಂದು ದಮ್ ಅಷ್ಟೇ.
ಹಾಂ, ಓಕೆ ಸರ್, ಓಕೆ ಓಕೆ. ಹಾಂ, ಲೆಟ್ಸ್.
ಪಿಚ್ಕಾರಿ ಬೇಡ, ಇವ್ನು ಹೇಳೋದು. ಸ್ವಲ್ಪ ಸ್ವಲ್ಪ ಮಾಡ್ತೀವಿ, ವಿಡಿಯೋ ಮಾಡ್ಕೊಂಡು.
ಏ ಬರ್ತಿಲ್ಲಲ್ಲ ಗಿಡ. ಏ ಈಗ 40 ಇಂಜಿನ್ ಇದ್ರೆ ಹೇಳ್ದಂಗೆ. ಟಾಸಿ ಆಯಿಲ್ ಎಲ್ಲ ಹಾಕೋದಕ್ಕೆಲ್ಲ ಕಂಟಿರ. ಹೀಗೆಲ್ಲ ಆಯಿಲ್ ಹಾಕ್ಕೊಳ್ಳಿ, ಇಲ್ಲಿ ಮುಚ್ಚಿ ಹಂಗೆ ಇಡ್ಕ. ಆಮೇಲೆ ಅದು ಆಯಿಲ್ ಎಲ್ಲ ಹೊಯ್ಲ ಅಂದ್ರೆ ಫ್ಯಾನ್ ಹಾಕಿ ತಿರ್ಸ್ಕ. ಆದ್ರೆ ಈ ಮಕ್ಕಳು ಮತ್ತೆ ಸೋಡಲ್ಲಿ ತೋರ್ಸುದಿಲ್ಲ. ನಾವು ಅದೊಂದು ಹೇಳು ಅಂದ್ರೆ ಎಂತ ಮಾಡುದು? ಇವ್ರು ಹೀರೋಗಳು, ನಂಗೆ ತೋರಿಸ್ಲೇಬೇಡ. ಆ ಆಯಿಲ್ ಎಷ್ಟು ಅದ ಅಷ್ಟು ಆಯಿಲ್ ಐತಿ. ಆಯಿಲ್ ದೋಸೆ ಅಷ್ಟೇ ಅಷ್ಟೇ ಐತಿ ನಮ್ಮ ಹತ್ರ. ಮತ್ತೆ ಈ ಥರದ್ದೆಲ್ಲ ಜುಗಾಡ್ ಮಾಡಿ ನಿಮ್ದೆಲ್ಲ ಇದು ಹೊಟ್ಟೆ ಎಲ್ಲ ಇದ್ರೆ ಇದೆಲ್ಲ ನಮ್ಗೆ ಫ್ರೀ ಸಿಕ್ಕದ ಅದಕ್ಕೋಸ್ಕರ. ನಮ್ಮ ಮತ್ತೆ ವಿಜಯಣ್ಣ ಒಂದೆಂತಾರು ಹೇಳೋಕಿತ್ತ ನಮ್ದು ಇಂಜಿನ್ ಬಗ್ಗೆ?
ಇಂಜಿನ್ ಬಗ್ಗೆ ಸ್ಟಾರ್ಟ್ ಮಾಡಬೇಕಲ್ಲ ಒಂದು ಸ್ವಲ್ಪ.
ಹಾಂ, ಸ್ಟಾರ್ಟ್. ಮತ್ತೆ ಮುಂದೆ?
ಮುಂದೆ ಎಂತ ಇಲ್ಲ.
ಆಮೇಲೆ ವಿಡಿಯೋ ಡಿಲೀಟ್ ಮಾಡ್ರೆ ಆತಿಲ್ಲ. ನಿಂಗೂ ಹಂಗೆ ಹೇಳಿದೆ. ಏ, ನಾನೊಂದು ತೆಗಿ ಮೇಲೆ ಅಂತ ಆತಿಲ್ಲ. ಯಾಗ ಪಾಟ್ಲಿಗೆಯ? ಏ, ನಮ್ಮನೆ ಪ್ಯಾರ್ಲಿ ಎಣ್ಣೆ ಇದ್ಗ. ಪ್ಯಾರ್ಲಿ ಹಣ್ಣು, ಪ್ಯಾರ್ಲಿ ಹಣ್ಣು. ಅಣ್ಣ, ಕಣ್ಣಿ ಬಿತ್ತಲ್ಲ, ನಾನು ಇದೇ ಏಡು ಫಸ್ಟೇ ಕಣ್ಕೊಂಡಿದ್ದೆ. ಏಡು ಹೋಗ್ಸಿ ಬೇಚೇರಿ. ಓ, ಒಂದೇಡು ಸುಮಾರು ಐತಿ ನೋಡಿಲ್ಲ. ಹೋ, ಹೆಂಗಾರ ಆಯ್ತು ಇದು. ಒಳ್ಳೆ ಒಂದು ಹೊಡಿ.
ಅಂತಿಲ್ಲ, ಆಯಿಲ್ ಸ್ಪ್ರೇ ಜಸ್ಟ್.
ಓ, ಜಸ್ಟ್.
ಸ್ವಲ್ಪ ಆಯಿಲ್ ಹಾಕೊಂಡ್ರೆ ಆಯ್ತಾ? ಸ್ವಲ್ಪ ಚಿಮ್ನೆ ಹಾಕೊಂಡು ಸ್ಪ್ರೇ ಮಾಡಿ ಜಸ್ಟ್. ಫುಲ್ ಒಳಗೆ ಆಯಿಲ್ ಹಾಕೊಂಡು.
ಅಮ್ಮ ಓಡಿ ಗುಡು ಗುಡು ಓಡಿ ಎತ್ತಳ ಅಣ್ಣ. ಇವತ್ತು ಬೆಂಕಿ ಬೀಳಮ್ಮ ಅದ. ಈಗ ನಿಮ್ಗೆ ವಯಸ್ಸಾಗಿ ಗೊತ್ತಾಯ್ತು ಕೆಲವರಿಗೆಲ್ಲ ಹೋಗದ.
ಅಲ್ಲಿ ನಂಬದಿ ಬಂದಕ್ಕೆ ನಮಗೆ ಇದು ತಗೋನೆ ಅಥವಾ ವಾಪಸ್ ವಾಪಸ್ ತಂದ್ರೆ.
ಈ ಇಂಜಿನ್ ಕೇಳಬೇಡಿ ನೀವು, ನಾವು ಕೊಡುದಿಲ್ಲ. ಮತ್ತೆ ಸುಮಾರು ಜನ ಕೇಳಿರ ನಂಗೆ, ಕೊಡ್ತೀರಿ ಕೊಡ್ತೀರಿ ಕೊಡ್ತೀರಿ. ಇಲ್ಲ, ಕೊಡುದಿಲ್ಲ. ಇದನ್ನ ಅಗ್ದಿಗೆ ಇಡುದು ಈಗ. ಈ ಹಿಂಗೆ ತಕೊಂಡ ಏರ್ ಮಾಡಿ ಇಟ್ಕೊಂಬ್ರ.
ಮೊನ್ನೆ ಕಾಮತ್ತ.
ಹಾಯ್, ನಮಸ್ಕಾರ, ಮತ್ತೊಂದು ಸ್ವಾಗತ ಸುಸ್ವಾಗತ. ನೀವೆಲ್ಲ ಹೇಳ್ತಿದ್ದೀರಿ ನಮ್ದು ಸ್ಕೇಲ್ ಸರಿ ಇತ್ತ ಇಲ್ಲ ಕಣ್ಕಣಿ ಮಾರ, ಒಂದ್ಸತಿ ಚೆಕ್ ಮಾಡಿ, ನಿಮ್ಗೆ ಲಾಸ್ ಆದಿತ್ತಲ್ಲ ಹೇಳಿದ್ದೀರಾ. ನಾನು ಒಂದ್ಸತಿ ಕಂಡು ಇದೆ ಲಾಸ್ ಆದಿತ್ತ ಇಲ್ಲಿ ಅನ್ಕೊಂಡು. ಆಮೇಲೆ ಇವತ್ತು ಚೆಕ್ ಮಾಡಿದೆ ಕಾಣಿ, ಅದ ನಿಮ್ಗೆ ಗೊತ್ತಾಗ್ತದ ಅದ ಬಂಗಡಿ ಕರೆಕ್ಟ್ ಇತ್ತ ಇಲ್ಲಿ ಅನ್ಕೊಂಡು. ಎಷ್ಟು ಗ್ರಾಮ್ ಇದ್ದಿತ್ತ ಕಾಣಿ, 205 ಗ್ರಾಮ್ ಇತ್ತ. ಇದು ಕೆಲವುದೆಲ್ಲ 252 ತೋರಿಸ್ತದೆ. ಆಲ್ಮೋಸ್ಟ್ ಎಲ್ಲ ಇದ್ದದ್ದು 52. ಇದು 52 ಇತ್ತು I think, 252. ಅದೀಗ ನಾಲ್ಕು ಹಾಕ್ರೆ
1 kg 10 gram ಇತ್ತು. 2 ಗ್ರಾಮ್ ಏನೋ ಯಾವುದೋ ಒಂದೇನು ಒಂದ್ರಾಗೇನು ಎಷ್ಟು 64 ಗ್ರಾಮ್ ಎಷ್ಟು ಇದೆ. 52, 52, 52, 52. ಟೋಟಲ್ ಸೇರಿಸ್ರೆ, ಇದು ಟೋಟಲ್ ಸೇರಿಸ್ರೆ 1 kg ಇತ್ತು. ಇದು 1 kgಗೆ 1 2 ಗ್ರಾಮ್ ಎಷ್ಟು ಜಾಸ್ತಿ ಬರ್ತದೆ. ಇದು 1 kg. ಆಮೇಲೆ ಇದೊಂದಿತ್ತು. ಇದ್ರಾಗ ಯಾವುದು ಒಂದೇನೋ 62 ಇದೆ. ಇದು ಒಂದು ಸಾಬೂನು ಏನೋ 62 ಗ್ರಾಮ್ ಇಷ್ಟು, 66 ಗ್ರಾಮ್ ಇತ್ತು, 266. ಇದು ಹಂಗೆ, ಇದು 266 ಇತ್ತು. ಇದು 268. ಕೆಲವದ್ರ ಸುಮಾರು ಬಾರಿ ಇತ್ತು ಮಾಡ್ತಿದ್ರೆ. ಇದು 52, ಇದು ಸೇಮ್ ಇತ್ತು. ಇದು 66 ಇತ್ತು. ಇದು 52, 52, 52. ಇದು ಟೋಟಲ್ ಎಷ್ಟಾಯ್ತು ಗೊತ್ತಾ? ಇದು ಎರಡು ಸೇರಿಸಿದ್ರೆ 2 kg 20 gram ಎಷ್ಟು ಆಯ್ಕಿದೆ. ಕರೆಕ್ಟ್ 2 kg 20 gram ಕಂಡಿಲ್ಲ. ಮತ್ತು ಬಂಗಡಿ ಜಾಸ್ತಿ ಆತಂದ್ರಲ್ಲ, ಸ್ಕೇಲ್ ಸರಿ ಇಲ್ಲ ಅಂತ ಹೇಳ್ಬೇಡಿ. ಅಂದರೆ ನಾವು ಚೆಕ್ ಮಾಡಿ ಆಯ್ತಾ, ಅದ್ರಗೋಸ್ಕರ ಇದು ಮಾಡ್ದೆ. ಮತ್ತು ಅಂದ್ರೆ ದೊಡ್ಡ ದೊಡ್ಡ ನೀವು ಹೇಳೋದು ಲೆಕ್ಕದಾಗ ಎಂತ ಗೊತ್ತಾ, ಅದು ಕಾಟ್ ಬಂಗಡಿ ಅಂದರೆ ಸುಮಾರು ದೊಡ್ಡದಿರುತ್ತೆ ಅದು, 5 10 ಬಪ್ಪುದೆಲ್ಲ. ಇದು ಅಷ್ಟು ದೊಡ್ಡದಲ್ಲ, ಒಂದು ಇಡೀ ಕೈ ಎಷ್ಟು ಹತ್ರ ಇರುತ್ತೆ. ಕೆಲವುದೆಲ್ಲ ವೇಟ್ ಇಪ್ಪುದಿಲ್ಲ, ಕೆಲವುದೆಲ್ಲ ಅದು ಹೆರ್ಗಿನ ಬಂಗಡಿ, ಪರ್ಸಿನ ಬಂಗಡಿ ಎಲ್ಲ ಅದು 5 6 ಮೇಲೆ ಆ ಥರ. ಅದು ಒಂದೊಂದೇ ಬಂಗಡಿ ಎಷ್ಟು ಉದ್ದ 300-400 ಗ್ರಾಮ್ ತನಕ ಇರುತ್ತೆ ಆ ಬಂಗಡಿಯಲ್ಲಿ. ಅದಕ್ಕೆಲ್ಲ 300 ಅಲ್ಲ 400 ರೂಪಾಯಿ ಎಲ್ಲ ಕೊಡ್ತಾರೆ ಅದು.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕಾಣಿ, ನಿಮ್ಮ ಬದಿಗೂ 8 HP ಇದ್ದರೆ ನೀವು ಅಲ್ಲಿ ಬೇರೆ ಗ್ಯಾರೇಜಲ್ಲಿ ಹೋಗಿ ಕೊಡಬೇಡ, ನೀವೇ ತುಂಬಲಕ್ಕ. Easy method. Bye bye.